ಜೈ ಹಿಂದ್, ನಮಸ್ಕಾರ ಎಲ್ಲ ಕರ್ನಾಟಕದ ಜನತೆಗಳಿಗೆ. ಇದು ನನ್ನ ಮೊದಲನೆಯ ವಿಡಿಯೋ. ನನ್ನ ಹೆಸರು ವಿಕಿತ್ ಎಂ, ಮೂಲತಃ ನಾನು ಮಂಗಳೂರಿನವನು. ಸೊ ಈ ಚಾನೆಲ್ ನಾನು ಯಾಕೆ ಮಾಡಿದ್ದಂದರೆ ನನ್ನ ಮಾರ್ಷಲ್ ಆರ್ಟ್ ಜರ್ನಿ ಮತ್ತು ನನ್ನ ಸ್ಟೂಡೆಂಟ್ಸ್, ಮಾರ್ಷಲ್ ಆರ್ಟ್ ಸ್ಟೂಡೆಂಟ್ಸ್ ಅವ್ರದ್ದು ಜರ್ನಿ ತೋರಿಸ್ಬೇಕಂತ, ಮತ್ತು ಹೇಗೆ ಅವರು ಟ್ರೈನ್ ಮಾಡ್ತಾರೆ, ಹೇಗೆ ಅವರು ಫ್ಯೂಚರ್ ಇಂಟರ್ನ್ಯಾಷನಲ್ ಮ್ಯಾಚಸ್ ಹೋಗ್ತಾರೆ, ರೆಪ್ರೆಸೆಂಟ್ ಮಾಡ್ತಾರೆ ಇಂಡಿಯಾ ಅಂತ. ನಾನು ಮೂಲತಃ ನಾನು ಮಂಗಳೂರಿನವನು. ಸೊ ಇದು ನನ್ನ ಸೆಕೆಂಡ್ ಚಾನಲ್. ಇನ್ನೊಂದು ಚಾನಲ್ ಇದೆ ತುಳು ಇದ್ದು, ತುಳು ಲ್ಯಾಂಗ್ವೇಜಲ್ಲಿ ಟ್ರಾವೆಲ್ ರಿಲೇಟೆಡ್. ಸೊ ಅದನ್ನು ನೋಡ್ಬೋದು ನಿಮಗೆ. ಹಾಗೆಯೇ ನನ್ನ ಬಗ್ಗೆ ನೋಡಬೇಕಿದ್ರೆ ನಾನು ಕೆಳಗಡೆ ನಿಮಗೆ ಪಿನ್ ಮಾಡಿದ್ದೇನೆ, ಪ್ಲೇಲಿಸ್ಟ್ ಇದೆ. So all interviews. So ನಾನು ಟೂ ತೌಸಂಡ್ ಸೆವೆಂಟೀನಲ್ಲಿ ಇಂಡಿಯನ್ ರೆಪ್ರೆಸೆಂಟ್ ಮಾಡಿ ಶ್ರೀಲಂಕಾದಲ್ಲಿ ಕಾಂಡಿ ಶ್ರೀಲಂಕಾದಲ್ಲಿ ವಿನ್ ಆಗಿದ್ದೆ ಮಾರ್ಷಲ್ ಆರ್ಟ್ಸ್. ಮತ್ತು ಟೂ ತೌಸಂಡ್ ಸೆವೆಂಟೀನ್ ಅಕ್ಟೋಬರಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ ರೆಪ್ರೆಸೆಂಟ್ ಮಾಡಿದ್ದೆ ಹಾಂಗ್ಕಾಂಗಲ್ಲಿ, two hundred seventy five K G, ಅದರಲ್ಲಿ ಗೋಲ್ಡ್ ಮೆಡಲ್ ವಿನ್ ಆಗಿದ್ದೆ. ನಂತರ ದುಬೈಯಲ್ಲೂ ನಾನು ಫೈವ್ ಇಯರ್ಸ್ ಇದ್ದೆ, ಫೈವ್ ಇಯರ್ಸ್ ಅಲ್ಲಿ ಅಕಾಡೆಮಿ ಮಾಡಿದ್ದೆ. ಹಾಗೆ ನನ್ನ ಸ್ಟೂಡೆಂಟ್ಸ್ ಅವರು ಸಿಲ್ವರ್ ಮೆಡಲ್ ವಿನ್ ಆಗಿದ್ದರು. ಈ ಸ್ಕ್ರೀನಲ್ಲಿ ಕಾಣ್ತಾ ಇರ್ಬೋದು, ಇದು ನಾನು ಟೂ ತೌಸಂಡ್ ಸೆವೆಂಟೀನ್ ಶ್ರೀಲಂಕಾದಲ್ಲಿ ಇಂಡಿಯನ್ ರೆಪ್ರೆಸೆಂಟ್ ಮಾಡಿ ಬ್ರಾನ್ಸ್ ಮೆಡಲ್ ವಿನ್ ಆಗಿದ್ದೆ. ಇದು ಇನ್ನೊಂದು ಫೋಟೋ, ಇದು ಹಾಂಗ್ಕಾಂಗಲ್ಲಿ ಇಂಡಿಯನ್ ರೆಪ್ರೆಸೆಂಟ್ ಮಾಡಿ ಗೋಲ್ಡ್ ಮೆಡಲ್ ವಿನ್ ಆಗಿದ್ದೆ. ಮತ್ತು ದುಬೈಯಲ್ಲಿ ನಾನು ಅಕಾಡೆಮಿ ಕ್ಲಾಸಸ್ ಮಾಡ್ತಿದ್ದೆ ಮಾರ್ಷಲ್ ಆರ್ಟ್ಸ್. ಇದು ನನ್ನ ಸ್ಟೂಡೆಂಟ್ ಸಿಲ್ವರ್ ಮೆಡಲ್ ವಿನ್ ಆಗಿದ್ದ. ಮತ್ತು ದುಬೈ ಪೊಲೀಸು ಟ್ರೈನ್ ಮಾಡಿದ್ವಿ ನಾವು, ಡಿಫೆನ್ಸ್ ರಿಲೇಟೆಡ್ ಹ್ಯಾಪಿನೆಸ್ ಡೇ ಅಂತ ಒಂದು ಎವ್ರಿ ಇಯರ್ ಮಾಡ್ತಿದ್ರು. ಅದಕ್ಕೆ ನಾವು ಸೆಲ್ಫ್ ಡಿಫೆನ್ಸ್ ಟ್ರೈನಿಂಗ್ ಎಲ್ಲ ಕೊಡ್ತಿದ್ವಿ for public and even Dubai police. So ಇದು ಅದರ ಫೋಟೋಸ್. ಈಗ ಬ್ಯಾಂಗ್ಳೂರಲ್ಲಿದ್ದೀನಿ. ಸೊ ಬ್ಯಾಂಗ್ಳೂರಲ್ಲೂ ಈಗ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಅವರನ್ನು ರೆಡಿ ಮಾಡ್ತಿದ್ದೀನಿ ನೆಕ್ಸ್ಟ್ ಕಾಂಪಿಟೇಷನ್ಗೆ. ಸೊ ಈ ವಿಡಿಯೋ ಮಾಡಿದ ಮೇಯ್ನ್ ರೀಸನ್ ಯಾಕಂದರೆ ಅಡ್ವೆಂಚರಸ್ ಸ್ಟೆಪ್ಸ್ ತೋರ್ಸೋಕ್ಕೆ, ಮತ್ತು ಫಿಟ್ನೆಸ್ ಬಗ್ಗೆ, ಮತ್ತು ಟ್ರಾವೆಲ್ ಬಗ್ಗೆ, ಕಲ್ಚರ್ ಬಗ್ಗೆ, ಮತ್ತು ನಮ್ಮ students mainly training, students training ಬಗ್ಗೆ, martial arts so main topic, ಮತ್ತು all related food and culture ತೋರಿಸ್ಬೇಕಂತ ನಮ್ಮ ನನ್ನ ಜರ್ನಿ. ಸೊ ಈ ಟಾಪಿಕ್ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೋದು, ಹಾಗೆ ಸಪೋರ್ಟ್ ಮಾಡ್ಬೋದು. ಸೊ ಏನಾದರೂ ಏನಾದರೂ ನಿಮಗೆ ಡೌಟ್ ಇದ್ದರೆ ನಿಮಗೆ ಕಮೆಂಟ್ ಮಾಡಿ, ಅದರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋ ಅದನ್ನು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. It may be fitness, it may be martial arts, it may be ಮಕ್ಕಳಿಗೆ ಹೇಗೆ ಯೂಸ್ ಆಗುತ್ತೆ ಮಾರ್ಷಲ್ ಆರ್ಟ್ಸ್ ಅಂತ. ಈಗ ನಾನು ಕಾಂಪೀಟ್ ಮಾಡ್ತಿಲ್ಲ, ನಾನು ನನ್ನ ಸ್ಟೂಡೆಂಟ್ಸನ್ನೆಲ್ಲ ರೆಡಿ ಮಾಡ್ತಿದ್ದೀನಿ ನೆಕ್ಸ್ಟ್ ಅಪ್ಕಮಿಂಗ್ ಕಾಂಪಿಟೇಷನ್ಗೆ. ಸೊ ಈಗ ನಾವು ಈಗ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ನಾಳೆ ನಾನು ಡೆಲ್ಲಿಗೆ ಹೋಗ್ತಿದ್ದೀನಿ. ನಮ್ಮದು ಫೆಡರೇಷನ್ ಮ್ಯಾಚ್ ಇದೆ ಈ ವರ್ಷ ಎಂಡ್ ಡಿಸೆಂಬರ್ ಇದ್ದು. So this is the last championship match of ಈ ಇಯರ್ ಇದು. ನೆಕ್ಸ್ಟ್ ಇಯರಿಂದ ಬೇರೆ ಬೇರೆ ಕಂಟ್ರೀಸ್, ಬೇರೆ ಬೇರೆ ಸ್ಟೇಟಿಗಿದೆ, ಅದನ್ನು ಸಹ ನಾನು ಕವರ್ ಮಾಡ್ತೀನಿ. ಸೊ ನಿಮಗೆ ಈ ಚಾನಲ್ ಮಾರ್ಷಲ್ ಆರ್ಟ್ ರಿಲೇಟೆಡ್ ನಿಮಗೆ ಇನ್ಫಾರ್ಮೇಷನ್ ಮತ್ತು ಅಡ್ವೆಂಚರ್ ರಿಲೇಟೆಡ್ ಮತ್ತು ಫಿಟ್ನೆಸ್ ರಿಲೇಟೆಡ್ ಮತ್ತು ಟ್ರಾವೆಲ್ ಮೋಟೋ ಬ್ಲಾಗಿಂಗು ಮಾಡ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗುವ ಡೆಲ್ಲಿಯಲ್ಲಿ. ಜೈ ಹಿಂದ್.